ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರದ ನಿರ್ಮಾಣ ಆಗಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗಿ ಒಂದು ವರ್ಷ, 5 ಶತಮಾನಗಳ ನಮ್ಮ ತುಡಿತ ಏನಿತ್ತು, ನಮ್ಮ ಹೋರಾಟ ಏನಿತ್ತು, ಅದು ಸಫಲವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವರ್ಷದಲ್ಲಿ ಪ್ರಭು ಶ್ರೀರಾಮಚಂದ್ರ ರಾಷ್ಟ್ರವನ್ನು ಬಲಗೊಳಿಸೋದಕ್ಕೆ ಎಲ್ರಿಗೂ ಶಕ್ತಿ ನೀಡಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಮತ್ತು ಈ ಕಾರ್ಯಕ್ಕೆ ಎಲೆಮರೆಯ ಕಾಯಿಗಳಂತೆ ದುಡಿದವರು ಲಕ್ಷಾಂತರ ಜನ ಇದ್ದಾರೆ, ಪ್ರಾಣ ಕೊಟ್ಟವರಿದ್ದಾರೆ. ಅವ್ರನ್ನೂ ಸ್ಮರಿಸಿ ಎಲ್ಲ ಅಡೆತಡೆಗಳನ್ನು ನಿವಾರಿಸೋದಕ್ಕೆ ಕಾರಣಕರ್ತರಾಗಿರುವವ್ರನ್ನೂ ಕೂಡ ಸ್ಮರಿಸಿ ಭವ್ಯ ರಾಮ ಮಂದಿರದ ನಿರ್ಮಾಣಕ್ಕೆ ಯೋಗದಾನ ನೀಡಿದಂಥ ಎಲ್ಲರನ್ನೂ ಸ್ಮರಿಸೋದ್ರ ಜೊತೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಯೋಗದಾನವೂ ಭಾಳ ದೊಡ್ಡದಿದೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ನಿನ್ನೆ ಕಾಂಗ್ರೆಸ್ ಸಮಾವೇಶದಲ್ಲಿ ಪ್ರಿಯಾಂಕಾ ಗಾಂಧಿ ಅವ್ರನ್ನ ರಾಣಿ ಚೆನ್ನಮ್ಮ ಅವರಿಗೆ ಹೋಲಿಸಿದ್ದಾರೆ ಸರ್, AICC Mallikarjun.
ನೋಡಿ, ಈ ಬಟ್ಟಂಗಿತನ ಅಂತ ಹೇಳ್ತಾರಲ್ಲ, ಬಟ್ಟಂಗಿತನದ ಪರಮಾವಧಿ ಅಂತ ಹೇಳ್ಬೋದು. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ವೀರರಾಣಿ. ಅವ್ರನ್ನ ಪ್ರಿಯಾಂಕಾ ಗಾಂಧಿಗೆ ಹೋಲಿಕೆ ಮಾಡೋದು ಅದು ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಗೆ ಅಪಮಾನ ಮಾಡೋದು ಎರಡೂ ಒಂದೇ ಆಗತ್ತೆ. ಹೊಗಳಿಕೆಯ ಭರದಲ್ಲಿ ಮಾನಸಿಕ ಗುಲಾಮಗಿರಿಯ ಪ್ರದರ್ಶನವನ್ನು ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಮತ್ತು ಅವರು ದೇಶಕ್ಕಾಗಿ ತಮ್ಮ ಬದುಕನ್ನು ಸಮರ್ಪಿಸಿಕೊಂಡ ಕಿತ್ತೂರು ರಾಣಿ ಚೆನ್ನಮ್ಮ ಇಲ್ಲಿ ಕುಟುಂಬದ ಕೈನಲ್ಲಿ ಅಧಿಕಾರ ಇರಬೇಕು ಅನ್ನುವಂಥ ಈ ಗಾಂಧಿಗಳಲ್ಲಿ ಎರಡಕ್ಕೂ ಹೋಲಿಕೆ ಮಾಡೋದೇ ಒಂದು ರೀತಿಯ ಅಕ್ಷಮ್ಯ ಅಪರಾಧ. ಆ ಮೂಲಕ ಒಂದು ರಾಷ್ಟ್ರೀಯ ವ್ಯಕ್ತಿತ್ವಕ್ಕೆ ಅಪಮಾನ ಮಾಡುವಂಥ ಕೆಲಸವನ್ನು ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡಿದ್ದಾರೆ. ಕನ್ನಡ ನಾಡಿಗೆ ಅಪಮಾನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ನಾಡಿನ ಜನರ ಕ್ಷಮೆಯಾಚನೆ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ನಿನ್ನೆ ನಿಮ್ಮ ಕೋರ್ ಕಮಿಟಿ ಸಭೆ ಇತ್ತು. ಕೆಲವೊಂದಿಷ್ಟು.
ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ ಗಂಭೀರವಾಗಿ ಅಂತ ಹೇಳ್ತಾರೆ ಸರ್.
ನಿಮ್ಮ ಊಹಾಪೋಹ ಪ್ರಶ್ನೆಗಳಿಗೆ ನಾವು ಉತ್ತರಿಸೋದಿಲ್ಲ. ಏನು ಹೇಳಬೇಕು ಅನ್ನೋದನ್ನು ನಿನ್ನೆ ಮಾಧ್ಯಮದ ಮೂಲಕನೇ ನಾನು ಹೇಳಿದ್ದೀನಿ. ಇನ್ನು ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರ ಸ್ಮರಣೆ ಮಾಡಿದ್ದಾರೆ. ಗಾಂಧೀಜಿಯವರ ಕಡೆ ಮಾತು ಕಾಂಗ್ರೆಸ್ಸನ್ನು ವಿಸರ್ಜಿಸಿ ಅನ್ನೋದನ್ನು ಅದನ್ನು ಸ್ವಲ್ಪ ನೆನಪು ಮಾಡ್ಕೊಳ್ಬೇಕಾಗಿತ್ತು. ಮತ್ತು ಮಹಾತ್ಮ ಗಾಂಧಿಯವರು ಸ್ವತಂತ್ರ ಬಂದ ಮೇಲೆ ಭ್ರಷ್ಟಾಚಾರ ನಡೆಸಿ ಅಂತ ಕಾಂಗ್ರೆಸ್ಸಿಗರಿಗೆ ಆದೇಶ ಮಾಡಿಲ್ಲ. ಕರ್ನಾಟಕ ಕಾಂಗ್ರೆಸ್ನವರು ಆತ್ಮಾವಲೋಕನ ಮಾಡ್ಕೋಬೇಕು. ಮೂಡಾ ಸ್ಕ್ಯಾಮು, ಅರ್ಕಾವತಿ ಸ್ಕ್ಯಾಮು, ವಾಲ್ಮೀಕಿ ಹಗರಣ, ಅಬ್ಕಾರಿ ಹಗರಣ, ಬೆಂಗಳೂರಿನಲ್ಲಿ 1 ಸ್ಕ್ವೇರ್ ಫೀಟಿಗೆ 100 ರೂಪಾಯಿ
ವಸೂಲಿ.
ವಸೂಲಿ, ಇದೆಲ್ಲವನ್ನ ಮಹಾತ್ಮ ಗಾಂಧಿ ಹೇಳ್ಕೊಟ್ಟಿಲ್ಲ. ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ಭ್ರಷ್ಟಾಚಾರ ಮಾಡೋಕ್ಕೆ ನಮಗೆ ಗಾಂಧಿ ಹೇಳ್ಕೊಟ್ಟಿಲ್ಲ. ನಾವು ಗಾಂಧೀಜಿಯವರ ಸ್ಮರಣೆ ಮಾಡೋ ಸಂದರ್ಭದಲ್ಲಿ ಭ್ರಷ್ಟಾಚಾರಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಅದನ್ನು ಸ್ವಲ್ಪ ಪ್ರಾಯಶ್ಚಿತ್ತ ಮಾಡ್ಕೋಬೇಕಾಗಿತ್ತು. ಇನ್ನು ಸಂವಿಧಾನದ ಬಗ್ಗೆ ಮಾತಾಡಿದ್ದೀರಿ, ಅಂಬೇಡ್ಕರ್ರು ನೆನೆಸ್ಕೊಂಡಿದ್ದೀರಿ, ಒಳ್ಳೆಯದು. ಆದರೆ ಅಂಬೇಡ್ಕರ್ ಅವರನ್ನ ಬದುಕಿದ್ದಾಗ 2 ಬಾರಿ ಚುನಾವಣೆಯಲ್ಲಿ ಸೋಲಿಸಿ, 52ರಲ್ಲಿ 54ರಲ್ಲಿ. ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ, ಉಪಚುನಾವಣೆಗೆ ಜನರಲಿ ಪ್ರಧಾನಮಂತ್ರಿಗಳು ಯಾರು ಕ್ಯಾಂಪೇನಿಗೆ ಬರಲ್ಲ. ಆದರೆ ಅಂಬೇಡ್ಕರ್ ಅವ್ರನ್ನ ಸೋಲಿಸಲೇಬೇಕು ಅಂತ 2 ಬಾರಿ ಬಂದರು ಅಂಬೇಡ್ಕರ್ ವಿರುದ್ಧ ಜವಾಹರ್ಲಾಲ್ ನೆಹರೂರವರು. ಅದಕ್ಕೂ ಸ್ವಲ್ಪ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ. ಅವ್ರು ಬದುಕಿದ್ದಾಗ ಅಪಮಾನ ಮಾಡಿದ ಸಾಲದು ಅಂತ ಸತ್ ಮೇಲೂ ಅಪಮಾನ ಮಾಡಿದ್ರಿ. ಅವ್ರ ವಿಮಾನದ ಬಾಡಿಗೆಯನ್ನು ವಸೂಲಿ ಮಾಡಿದ್ರಿ. ದೆಹಲಿನಲ್ಲಿ 6 ಅಡಿ 3 ಅಡಿ ಜಾಗ ಕೊಡಲಿಲ್ಲ. ಇದಕ್ಕೂ ಸ್ವಲ್ಪ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ನೀವೇ ಭಾರತ ರತ್ನ ಕೊಟ್ಕೊಂಡ್ರಿ. ಅಂಬೇಡ್ಕರ್ ಅವ್ರು ನೆನಪಾಗಲಿಲ್ಲ ನಿಮಗೆ. ಅವರಿಗೆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಅವರು ತೀರ್ಕೊಂಡು 34 ವರ್ಷಗಳ ನಂತರ 1990, 1990ರಲ್ಲಿ BJP ಬೆಂಬಲಿತ ಸರ್ಕಾರ ಅಟಲ್ ಬಿಹಾರಿ ವಾಜಪೇಯಿ ಪ್ರಸ್ತಾಪ ಮಾಡಿದ್ರು ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ, ಆ ಮೂಲಕ ಕೊಟ್ಟಿದ್ದು.
80 1990 BJP ಬೆಂಬಲಿತ ಸರ್ಕಾರ.
ಅದನ್ನು ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಅಂಬೇಡ್ಕರ್ ಅವರ ಪಂಚಧಾಮಗಳನ್ನು ಅಭಿವೃದ್ಧಿಪಡಿಸಿದ್ದು ಕಾಂಗ್ರೆಸ್ ಅಲ್ಲ, ಭಾರತೀಯ ಜನತಾ ಪಾರ್ಟಿ. ಲಂಡನ್ನಲ್ಲಿ ಎಲ್ಲಿ ವಾಸ ಮಾಡ್ತಿದ್ರು ಅಂತ ನಿಮಗೆ ಗೊತ್ತಿತ್ತಾ? ಮಹಾರಾಷ್ಟ್ರದ BJP ಸರ್ಕಾರ ಮತ್ತು ನರೇಂದ್ರ ಮೋದಿಯವರು ಸೇರಿ ಲಂಡನ್ನಲ್ಲಿ ಅವರು ಬ್ಯಾರಿಸ್ಟರ್ ಪದವಿ ಪಡಿಬೇಕಾದ್ರೆ ವಾಸ ಮಾಡ್ತಿದ್ದಂಥ ಮನೆಯನ್ನು ಸ್ಮಾರಕವಾಗಿ ಪರಿವರ್ತನೆ ಮಾಡಿದ್ವಿ. ಮಧ್ಯಪ್ರದೇಶದ ಮಹುವಾ, ಅದು ಮಿಲಿಟರಿ ಬ್ಯಾರಕ್ಕು, ಸುಂದರ್ಲಾಲ್ ಪಟ್ವಾ BJPಯ ಮುಖ್ಯಮಂತ್ರಿ, ಅವರು ಅದನ್ನು ಸ್ಮಾರಕವಾಗಿ ಪರಿವರ್ತನೆ ಮಾಡೋ ಕೆಲಸಕ್ಕೆ ಕೈ ಹಾಕಿದರು.
ದಾದರ್ನಲ್ಲಿ ಅವರ ಅಂತ್ಯ ಸಂಸ್ಕಾರವಾದ ಜಾಗ, ಒಂದು ದೊಡ್ಡ ಪ್ರತಿಮೆಯ ನಿರ್ಮಾಣ ಕೆಲಸ ಅಲ್ಲಿ ಕೆಲಸ ನಡೀತಾ ಇದೆ ಅಂಬೇಡ್ಕರ್ ಅವ್ರದ್ದು. ಆಲಿಪುರ್, ದೆಹಲಿಯ ಆಲಿಪುರ್ನಲ್ಲಿ ಅವರು ಸಂವಿಧಾನ ಬರಿಬೇಕಾದ್ರೆ ವಾಸ ಮಾಡ್ತಿದ್ದಂಥ ಜಾಗ, ಅದನ್ನು ಸ್ಮಾರಕವಾಗಿ ಪರಿವರ್ತನೆ ಮಾಡಿದ್ದೀವಿ. ಅವ್ರ ಕರ್ಮಭೂಮಿ ನಾಗ್ಪುರ, ಅದನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಮಾಡಿದ್ದೀವಿ. ಇದರಲ್ಲಿ ಯಾವುದರಲ್ಲೂ ಕಾಂಗ್ರೆಸ್ ಯೋಗದಾನ ಇಲ್ಲ. ಕಾಂಗ್ರೆಸ್ಸು ಅಂಬೇಡ್ಕರ್ ಅವರನ್ನು ಅಪಮಾನಿಸುವ ಕೆಲಸದಲ್ಲಿ ಮುಂಚೂಣಿಯಲ್ಲಿತ್ತು. ಅವರ ನೆನಪನ್ನು ಶಾಶ್ವತವಾಗಿ ಗಟ್ಟಿಗೊಳಿಸುವ ಯಾವ ಕಾರ್ಯವನ್ನು ಇವರು ಮಾಡಿಲ್ಲ. ಇದಕ್ಕೂ ಪಶ್ಚಾತ್ತಾಪ ಪಡಬೇಕು ಅಂತ ಪಟ್ಟಿದ್ರೆ ಸಾರ್ಥಕ ಆಗ್ತಿತ್ತು. ಇಷ್ಟು ಸಾಲದು ಅಂಥೇಳಿ ನೀವು ಸಂವಿಧಾನದ ಬಗ್ಗೆ ಮಾತಾಡಿದಿರಲ್ಲ, ತುರ್ತು ಪರಿಸ್ಥಿತಿ ಹೇರಿದ ಮಹಾಮಹಿಮರು ಯಾರು? Shrimati Indira Gandhi. Which party she was? She was Congress party. ಅವರು ತುರ್ತು ಪರಿಸ್ಥಿತಿ ಹೇರಿದ್ದು. ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಹೇಳಿದ್ರಲ್ಲ ನೀವು, ಪ್ರಜಾಪ್ರಭುತ್ವವನ್ನು ಅಪಾಯಕ್ಕೆ ದುಡಿದವ್ರು ಅವರೇನೆ. ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಪ್ರಾಯಶ್ಚಿತ್ತ ಮಾಡ್ಕೊಂಡಿದ್ರೆ ಗಾಂಧಿ ಆತ್ಮಕ್ಕೆ ಸ್ವಲ್ಪವಾದರೂ ಸಮಾಧಾನ ಸಿಕ್ತಿತ್ತು. ನೀವು ಅದ್ರ ಬದಲಿಗೆ ಭ್ರಷ್ಟಾಚಾರನ ಸಮರ್ಥನೆ ಮಾಡಿದ್ದೀರಿ. ನನಗೊಂದು ಭಾಳ ಒಂದು ದುಃಖದ ಸಂಗತಿ ಏನು ಅಂದರೆ, ಇನ್ ಫ್ರಂಟ್ ಆಫ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಅವ್ರ ಎದುರುಗಡೆ ಬೇರೆ ಬೇರೆ ಘೋಷಣೆಗಳು ಮುಖ್ಯಮಂತ್ರಿ ಬಗ್ಗೆ ಕೇಳ್ತವೆ ಅಂತ ಹೇಳಿದ್ರೆ, ಇವ್ರು ಮುಖ್ಯಮಂತ್ರಿ ಆಗಲಿ ಇವ್ರು ಮುಖ್ಯಮಂತ್ರಿ ಆಗಲಿ ಅಂತ ಘೋಷಣೆ ಕೇಳ್ತಾರೆ ಅಂದರೆ ಇದಕ್ಕಿಂತ ದೊಡ್ಡ ಅಪಮಾನ ಇದೆಯಾ? ಭಾಳ ದೊಡ್ಡ ಅಪಮಾನ ಇದು.
ಮನಮೋಹನ್ ಸಿಂಗು ಹಿಂಗೆ ಮಾಡಿದ್ರು.
ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಅವ್ರ ಸಂಪುಟದ ನಿರ್ಣಯವನ್ನು ಹರಿದು ಹಾಕೋದ್ರ ಮೂಲಕ ರಾಹುಲ್ ಗಾಂಧಿಯವರು ಸಂಪುಟಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ಮನಮೋಹನ್ ಸಿಂಗ್ ಅವರಿಗೆ ಅಪಮಾನ ಮಾಡುವ ಕೆಲಸ ಮಾಡಿದರು. ಇದೇನ್ರಿ ಕತೆ ಇದು ಕರ್ನಾಟಕದಲ್ಲಿ? ಸಿದ್ದರಾಮಯ್ಯನವ್ರನ್ನ ಅವ್ರನ್ನ ಕೂರಿಸ್ಕೊಂಡು ಹಿಂಗೆ ಅಪಮಾನ ಮಾಡೋದು ಅಂತ ಹೇಳಿದ್ರೆ ಇದಕ್ಕಿಂತ ಅಪಮಾನ ಸಂಗತಿ ಇದೆಯಾ? ಸ್ವಾಭಿಮಾನಿ, ನಾನು ಅಂದ್ಕೊಂಡಿದ್ದೆ ಸಿದ್ದರಾಮಯ್ಯನವರು ಸ್ವಾಭಿಮಾನಿ, ಅವ್ರ ರಾಜಕಾರಣ ಸ್ವಾಭಿಮಾನದ ರಾಜಕಾರಣ ಅಂಥೇಳಿ. ಈ ನನ್ನಂಥವನೇನಾರು CM ಆಗಿ ಹಿಂಗೇನಾರು ಆಗಿದ್ರೆ ಒಂದು ಕ್ಷಣನೂ ನಾನು ಅದನ್ನ ಟಾಲರೇಟ್ ಮಾಡ್ತಿರ್ಲಿಲ್ಲ, ಅಪಮಾನ ಸಹಿಸ್ತಿರ್ಲಿಲ್ಲ. ಅದು ಹೆಂಗೆ ಸಹಿಸ್ಕೊಂಡ್ರು ಅಪಮಾನನ ಸಿದ್ದರಾಮಯ್ಯನವರು ನನಗೆ ಈಗಲೂ ಅರ್ಥ ಆಗ್ತಿಲ್ಲ. ನೋಡಿ, ಯೋಗ ಇದ್ದರೆ ಯೋಗ ಇದ್ದವ್ರು ಎಲ್ಲಿ ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಆಗ್ಬೋದು. ಆದರೆ ಒಳ್ಳೆ ಮುಖ್ಯಮಂತ್ರಿ ಆಗೋದಕ್ಕೆ ಯೋಗ್ಯತೆ ಬೇಕು. ಯೋಗ ಇದ್ದವರು ಮುಖ್ಯಮಂತ್ರಿ ಆಗೋದಕ್ಕೆ ಯಾರೂ ತಪ್ಸೋಕ್ಕಾಗಲ್ಲ ಯೋಗ ಇದ್ದರೆ. ಆದರೆ ಯೋಗ್ಯತೆ ಇರೋರು ಮಾತ್ರ ಒಳ್ಳೆ ಮುಖ್ಯಮಂತ್ರಿ ಆಗ್ತಾರೆ.